ಮಾತಾಡಿ ಮಾತಾಡಿ.
ಅಣ್ಣ, ಮಾತಾಡೋದೇನಿಲ್ಲ, ಡೈರೆಕ್ಟ್ ವಿಚಾರ. ಪಾಪ ಸಾಹೇಬ್ರು ಇದು ಇಷ್ಟೊತ್ತು ಬಿಸಿ ಆಗ್ಬಿಟ್ಟಿದ್ದಾರೆ. ಬಾ ಬಾ ಇಲ್ಲಿ. ಬಾ. ಸರ್, ಚಿಕ್ಕೇಳಿ ಸಂದ್ರ ಅಂತ ಗ್ರಾಮ. ಅಲ್ಲಿ ಏನಾಗಿದೆ?
ನೋಡ್ಬಿಟ್ಟು ಸಾಹೇಬ್ರು.
ಓಕೆ ಓಕೆ, ಇಲ್ಲೇನಾಗಿದೆ, ತುಂಬಾ ಗಂಭೀರವಾಗಿ ಹೊಡಿತಾರೆ.
ಸ್ವಲ್ಪ ಹಿಂದೆ ಹೋಗಿ, ಹಿಂದೆ ಹಿಂದೆ.
ಎಷ್ಟು ದೊಡ್ಡ ಗಾಯ ಆದ್ರೂ ಏನಾಗಿದೆ, ಕರೆಕ್ಟಾಗಿ 10 ದಿನಕ್ಕೆ ಬೇಲಾಗಿದೆ ಈ ವ್ಯಕ್ತಿಗಳಿಗೆ. ಇವರು ಕುಟುಂಬ ಒಂದು ನಿಮಿಷ, ಯಾರು ಅಟ್ಯಾಕ್ ಮಾಡ್ತಾರೋ ಆ ವ್ಯಕ್ತಿಗಳಿಗೆ ಕೇವಲ 10 ದಿನದಲ್ಲಿ ಬೇಲಾಗ್ತೈತೆ. ಎರಡು ಕಾಲು ಕಳ್ಕೊಂಡವನೇ, ಕಣ್ಣು ಕಳ್ಕೊಂಡವನೇ, ಕೈ ಕಳ್ಕೊಂಡವನೇ, ಎಲ್ಲ ಕಳ್ಕೊಂಡಿದ್ರು, ಅಷ್ಟು ಗಂಭೀರವಾಗಿ ಗಾಯ ಆಗಿದ್ರು ಕೇವಲ 10 ದಿನಕ್ಕೆ ಬೇಲಾಗುತ್ತೆ. ಈಗ ನಮ್ಮ ವಿಚಾರ ಏನಂದ್ರೆ, ಇವಾಗ ಅಪ್ಡೇಟ್ ಹೊಸ ವಿಚಾರ ಏನಂದ್ರೆ, ಅದೇ ಎಳೆಸಂದ್ರ ಗ್ರಾಮದಲ್ಲಿ ಅಮಾವಾಸಪ್ಪ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ ಇರ್ತಾನೆ. ಇವ್ರು ಹೊಡೆದಿರ್ತಾರಲ್ಲ ಅವ್ರ ಪರವಾಗಿ ಆ ವ್ಯಕ್ತಿ ಏನ್ ಹೇಳ್ತಾ ಇದ್ದಾನೆ, ಇನ್ನು ಕರೆಕ್ಟಾಗಿ ಒಂದೇ ವಾರದಲ್ಲಿ ಯಾರು ನಿಮ್ ಜೊತೆ ಬಂದು ಹಾಸ್ಪಿಟಲ್ ಅಲ್ಲಿ ನಿಂತ್ಕೊಂಡು ಒಂದು ಸಂದೇಶ್ ಸಂದೇಶ್ ಹೊಡಿತೀರಿ, ಇವ್ನು ಹೊಡಿತೀವಿ ಅಂತ ಹೇಳ್ಬಿಟ್ಟು ನಮ್ಮಿಬ್ಬರನ್ನು ಹೊಡಿತೀವಿ ಅಂತ, ಸರಿ, ನಮ್ಮಿಬ್ಬರನ್ನು ಹೊಡಿತೀವಿ ಅಂತ ಹೇಳ್ಬಿಟ್ಟು ಇವಾಗ ಹೊಸದಾಗಿ ಓಪನ್ ಚಾಲೆಂಜ್.
ಅಲ್ಲ, ನಮ್ಮಿಬ್ಬರನ್ನ ನಾವು ಮೂರು ಜನ.
ಅವ್ರು ಹೆಂಗೆ ಚಾಲೆಂಜ್ ಹಾಕಿದ್ರು, ಇವನು ಹೊಡಿತೀವಿ ಅಂತ ಹೇಳ್ಬಿಟ್ಟು ಚಾಲೆಂಜ್ ಹಾಕಿ ಪೊಲೀಸ್ ಫೋನ್ ಮಾಡಿ ಅವನಿಗೆ ಓಪನ್ ಆಗಿ ಬೆದರಿಕೆ ಹಾಕಿರ್ತಾರೆ. ಆ ವ್ಯಕ್ತಿ ಸರ್ ಈ ತರ ನಮ್ಗೆ ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ರೆಕಾರ್ಡ್ ಎತ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ತೋರಿಸಿದ್ರೆ ಪೊಲೀಸ್ನವ್ರು ಏನಂತಾರೆ, ನಿಮ್ ಪಾಡಕ್ ನಿಮ್ ಬ್ಲ್ಯಾಕ್ ಮಾಡ್ಕೊಂಡು ಹೋಗಿ ಮಲ್ಕೋಗಿ ಮನೇಲಿ ಅಂತಾರೆ. ಫಸ್ಟೇ ಆಗ ಘಟನೆ ನಡೆಯಕ್ ಮೊದಲೇ ಪೊಲೀಸವ್ರ ವಿಚಾರ ತಿಳಿಸಿದ್ರು ಪೊಲೀಸ್ನವರು ಆಕ್ಷನ್ ತಗೊಳ್ಳಲ್ಲ. ಈಗ ನಾವೊಂದು ವಿಡಿಯೋ ಮಾಡಿ ಅದು ಸಾಮಾಜಿಕ ಜಾಲತಾಣದಲ್ಲಿ ಇದಾಗಿ 1 ಲಕ್ಷ ಜನ ನೋಡಿದ್ರು ಮತ್ತೆ ಇವಾಗ ಕೂಡ ಯಾವುದೇ ಆಕ್ಷನ್ ತಗೊಂಡಿಲ್ಲ. ಇವಾಗ ಏನಂದ್ರೆ ಅಟ್ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಒಂದು ಲೆಟರ್ ಬರೀಬೇಕಾಗಿದೆ ಸರ್. ಇವಾಗ ನೀವು ಇದ್ದೀರಾ, ನಿಮ್ಮ ಕಡೆಯಿಂದ ನಮ್ಗೆ ನ್ಯಾಯ ಸಿಗುತ್ತೆ ಒಂದು.
ಈಗ ನನ್ನ ಕಡೆ
ಎರಡನೇ ವಿಚಾರ ಸರ್, ಈಗ ನಾವ್ ಹೇಳ್ಬೇಕಾಗಿರೋಂಥದ್ದು ಏನಂದ್ರೆ, ದಯವಿಟ್ಟು ಇದು ಕಾನೂನು ಸುವ್ಯವಸ್ಥೆ, ನೀವು ತಾಲೂಕು ದಂಡಾಧಿಕಾರಿಗಳು ದಯವಿಟ್ಟು ಪೊಲೀಸ್ನವ್ರಿಗೆ ಪತ್ರ ಬರೀಬೇಕು ಸರ್ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಈ ಕೂಡಲೇ ಆ ವ್ಯಕ್ತಿಗಳು ಯಾರಿದ್ದಾರೋ ಅವ್ರಿಗಾಗಿರುವಂತ ಬೇಲ್ ಕ್ಯಾನ್ಸಲ್ ಆಗ್ಬೇಕು ಅಂತ ಜಿಲ್ಲಾ ನ್ಯಾಯಾಲಯಕ್ಕೆ ಮತ್ತೆ ಪೊಲೀಸ್ನವ್ರಿಗೆ ಪತ್ರ ಬರಿಬೇಕು.
ಸರಿ.
ಇವ್ರೇನಾದ್ರೂ ಕ್ರಮ ಕೈಗೊಂಡಿಲ್ಲ ಅಂದಾಗ ಸರ್, ಒಂದ್ ನಿಮಿಷ ಸರ್, ಇವ್ರೇನಾದ್ರೂ ಪೊಲೀಸ್ ಇಲಾಖೆಯವರು ಕ್ರಮ ಕೈಗೊಂಡಿಲ್ಲ ಅಂದಾಗ 28ನೇ ತಾರೀಕು ಬಂಗಾರಪೇಟೆ ತಾಲೂಕು ಕಚೇರಿಯಿಂದ ಬೂದಿಕೋಟೆ ತನಕ ಬೂದಿಕೋಟೆ ಚಲೋ ಕಾರ್ಯಕ್ರಮ ಎಲ್ಲ ಸಿಗುವಂತ ಒಂದು ಸಲುವಾಗಿ, ಮತ್ತೆ ಆ ಪೊಲೀಸ್ ಅಧಿಕಾರಿ ಯಾರಿದ್ದಾರೆ, ಅವತ್ತು ರಾತ್ರಿ ಯಾರು ಕೆಲಸ ಮಾಡ್ತಾ ಇದ್ರು ಪೊಲೀಸ್ ಠಾಣೆಯಲ್ಲಿ, ಆ ವ್ಯಕ್ತಿನ ಕೂಡ ಯಾರು ಸಬ್ ಇನ್ಸ್ಪೆಕ್ಟರ್ ಕಾರ್ಯನಿರ್ವಹಿಸ್ತಾ ಇರ್ತಾರೋ ಆ ವ್ಯಕ್ತಿನ ಕೂಡ ಸಸ್ಪೆಂಡ್ ಮಾಡ್ಬೇಕು.
ವಿಡಿಯೋ ಮಂಜುನಾಥ್.
ಅದಕ್ಕೆ ಸಂಬಂಧಪಟ್ಟಂಗೆ ಮೊದಲು ನಮ್ಮ ಮೇಲೆ ಹಲ್ಲೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಅವ್ರು ಕ್ರಮ ಕೈಗೊಳ್ದಿರ್ತಾರಲ್ಲ, ಇವರಿಬ್ಬರನ್ನು ಸಸ್ಪೆಂಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯಿಸಿ 28ನೇ ತಾರೀಕು ಬೂದಿಕೋಟೆ ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ವಿ. ದಯವಿಟ್ಟು ನಿಮ್ಮ ಕೈಲಾಗಿರುವಂತ ಸಹಾಯ ಮಾಡಿ ಜಿಲ್ಲಾ ನ್ಯಾಯಾಲಯಕ್ಕೆ ಮತ್ತೆ SP ಸಾಹೇಬ್ರಿಗೆ ಒಂದು ಪತ್ರ ಬರೀಬೇಕು. Thank you so much sir.
ಚಿಕ್ಕ ಎಳೆಸಂದ್ರ, ನಮ್ಮ ಬಂಗಾರಪೇಟೆ ತಾಲೂಕು ಚಿಕ್ಕ ಎಳೆಸಂದ್ರ ಗ್ರಾಮದಲ್ಲಿ ಮಾರಣಾಂತಿಕವಾಗಿ ಒಬ್ಬ ವ್ಯಕ್ತಿನ ಹೊಡೆದು ಕಾಲಿಲ್ದಿರ ಕಣ್ಣಿಲ್ದಿರ ಸುಮಾರು 154 ಹೊಲಿಗೆ ಬಿರೋ ಥರ ಮಾರಣಾಂತಿಕವಾಗಿ ಒಬ್ಬ ವ್ಯಕ್ತಿನ ಹಲ್ಲೆ ಮಾಡಿರ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇವಲ 10 ದಿನದಲ್ಲಿ ಬೇಲ್ ಕೊಟ್ಟಿರ್ತಾರೆ. ಬೇಲ್ ತಗೊಂಡು ಆಚೆ ಬಂದಿರೋಂಥ ಆರೋಪಿಗಳು ಇನ್ನು ಆಚೆ ಬಂದು 3 ದಿನ ಆಗಿಲ್ಲ. ಆ ಆರೋಪಿಗಳು ಎಳೆಸಂದ್ರದ ಇದೇ ಗ್ರಾಮದ ಅಮಾವಾಸಪ್ಪ ಅನ್ನೋರು ಒಂದು ವ್ಯಕ್ತಿ ಹತ್ರ ಫೋನ್ ಮಾಡ್ಕೊಂಡು ಹೇಳ್ತಾರೆ. ಏನಂತ ಹೇಳ್ತಾರೆ ಗೊತ್ತಾ? ಅವ್ರ ಅಣ್ಣ ಇದಾನಲ್ಲ, ಆ ಹುಡುಗನ ಇನ್ನು ಕೇವಲ 2 ದಿನದಲ್ಲಿ ಹೊಡಿತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಾದ್ಮೇಲೆ ಅವ್ನು ಸಂದೇಶ್ ಬಂದಲ್ಲಿ ಹಾಸ್ಪಿಟ್ಲಲ್ಲಿ ಸಪೋರ್ಟ್ ಮಾಡಿದ್ನಲ್ಲ, ಇವನ್ನ ಕೇವಲ 2 ದಿನದಲ್ಲಿ ಹೊಡಿತೀವಿ ನೋಡಿ ಅಂತ ಹೇಳ್ಬಿಟ್ಟು ಊರಲ್ಲಿ ಹೇಳಿದ್ದಾರೆ. ಇದೇ ಥರ ಯಾರು ರಾಜಶೇಖರ್ ಅನ್ನೋ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿರ್ತಾರೆ, ಆ ವ್ಯಕ್ತಿನ ಹೊಡಿಯಕ್ಕೆ ಮೊದಲು ಹೇಳಿ ಹೇಳಿ ಹೊಡೆಯೋದವರು. ನಾಳೆ ಬಂದು ನಿಮ್ಮ ಮನೇಲಿ ನುಗ್ಗಿ ಹೊಡಿತೀವಿ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಸ್ಟೇಷನಲ್ಲಿ ಹೋಗ್ಬಿಟ್ಟು ಕೇಳ್ಕೊಂಡಿರ್ತಾನೆ ರಾಜಶೇಖರ್ ಅನ್ನೋ ವ್ಯಕ್ತಿ, ಸರ್ ದಯವಿಟ್ಟು ನನಗೆ ರಕ್ಷಣೆ ಕೊಡಿ, ನಾನು ಇವತ್ತು ನೈಟ್ ಹೊಡೆದಾಕ್ತಾರೆ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿರ್ತಾನೆ. ಆದರೂ ಯಾವುದೇ ಕಾರಣಕ್ಕೂ ಕ್ರಮ ಕೈಗೊಂಡಿರಲ್ಲ. ಫೋನ್ ಮುಖಾಂತರ ಕೂಡ ಕೇಳ್ಕೊತಾನೆ, ಆದರೂ ಯಾವುದೇ ಕಾರಣಕ್ಕೂ ರಕ್ಷಣೆ ಕೊಡಲ್ಲ. ಸರ್, ಪೊಲೀಸರಂದ್ರೆ ದೌರ್ಜನ್ಯ ಆಗೋಕೆ ಮೊದಲು ತಡೆಯಬೇಕು ಸರ್. ಎಂತೆಂಥ ಅಧಿಕಾರಿಗಳಿದ್ದಂಥ ಒಂದು ತಾಲೂಕು ಸರ್ ನಮ್ಮ KGF taluk. ಇಂಥ ಒಂದು ಘಟನೆ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಅವತ್ತು ಯಾವುದೇ ಕ್ರಮ ಕೈಗೊಂಡಿಲ್ಲ. ನಮ್ಮ KGF ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗ್ಬೋದು, ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ನಾವೇನು ಮಾಡ್ತೀವಿ, ಆ ವ್ಯಕ್ತಿಗಳು ಬೇಲ್ ತಗೊಂಡಿರೋಂಥ ವ್ಯಕ್ತಿಗಳು ಕೇವಲ 2 ದಿನಕ್ಕೆ ಆಚೆ ಬಂದು ಊರಲ್ಲಿ ಇನ್ನು ಕೇವಲ 2 ದಿನದಲ್ಲಿ ಸಂದೇಶ ನೋಡಿತೀವಿ, ಅವ್ರ ಅಣ್ಣ ಯಾರಿದ್ದಾನೆ ಅವನು ಹೊಡಿತೀವಿ ಅಂತ ಹೇಳ್ಬಿಟ್ಟು ಓಪನ್ ಚಾಲೆಂಜ್ ಹಾಕುವಂಥ ಒಂದು ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ನಮಗೆ ಮನ್ಸಿಗೆ ನೋವಾಗ್ತಾ ಇದೆ. ಅದ್ರ ಸಲುವಾಗಿ ನಾವು ಇವತ್ತು ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಸರ್, ಪೊಲೀಸರವರು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ, ಬೇಲ್ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅರ್ಜಿ ಹಾಕಿ ಅಂತ ಹೇಳ್ಬಿಟ್ಟು ನಾವು ಹೇಳಿದ್ವಿ. ಆದರೂ ಬೇಲ್ ಕ್ಯಾನ್ಸಲೇಷನ್ಗೆ ಅರ್ಜಿ ಹಾಕಿಲ್ಲ. ಬೇಲ್ ಕ್ಯಾನ್ಸಲ್ ಆಗಬೇಕು, ಆ ಎಲ್ಲ ಆರೋಪಿಗಳು ಅರೆಸ್ಟ್ ಆಗಬೇಕು ಅಂತ ಹೇಳಿದ್ವಿ, ಇನ್ನೂ ಆಗಿಲ್ಲ. A1ಗೆ ಬೇಲೇ ಇಲ್ಲ, A1 bale ಸಿಗ್ದಿರ ಇದ್ರೂ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಈ ಪ್ರಕರಣದಲ್ಲಿ ಯಾರು A1 ಇದಾನೋ ಆ ವ್ಯಕ್ತಿನ ಇನ್ನೂ ತನಕ ಅರೆಸ್ಟ್ ಮಾಡಿಲ್ಲ. ಸರ್, ದಯವಿಟ್ಟು ಬೇಲ್ ಕ್ಯಾನ್ಸಲೇಷನ್ ಮಾಡಿ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಸರ್, ಇದೇ ತಿಂಗಳು 28ನೇ ತಾರೀಕು ಬಂಗಾರಪೇಟೆ ನಗರ ಇಲ್ಲಿಂದ ನಮ್ಮ ತಾಲೂಕು ಕಚೇರಿಯಿಂದ ಬೂದಿಕೋಟೆ ತನಕ ಬೃಹತ್ ಕಾಲ್ನಡಿಗೆ ಜಾಥಾ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಆವತ್ತು ಕೆಲಸದಲ್ಲಿದ್ದಂಥ ಸಬ್ ಇನ್ಸ್ಪೆಕ್ಟರ್ನ ಮತ್ತೆ ಈ ಘಟನೆನ ತಡೀದಿರ ಇರುವಂಥ ಸಬ್ ಇನ್ಸ್ಪೆಕ್ಟರ್ನ ಇವ್ರಿಬ್ಬರನ್ನೂ ಸಸ್ಪೆಂಡ್ ಮಾಡಬೇಕು ಅಂತ ಮಾಡ್ತಾ ಇರೋಂಥ ಬೃಹತ್ ಹೋರಾಟ. ಅದಾದಮೇಲೆ ಆ ವ್ಯಕ್ತಿಗಳಿಗೆ ಬೇಲ್ ಕ್ಯಾನ್ಸಲೇಷನ್ ಮಾಡಿ ಈ ಕುಟುಂಬಕ್ಕೊಂದು ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋಂಥ ಬೃಹತ್ ಹೋರಾಟ. ಎಲ್ಲ ತಾಲೂಕಿನ ಜನತೆ, ಜಿಲ್ಲೆಯ ಜನತೆ, ರಾಜ್ಯದ ಜನತೆ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಹೋರಾಟನ ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. Thank you so much. Jai Bhim.
Jai Bhim.